ಅಂತರರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಸೈಕಲ್ ಜಾಥಾ ಹಾಗೂ ಮ್ಯಾರಥಾನ್ಗೆ ಚಾಲನೆ ನೀಡಲಾಯಿತು. ಬಾಗಲಕೋಟೆಯ ನವನಗರದ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್, ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಹಾಗೂ ಜಿಲ್ಲಾ ಸತ್ರ ನ್ಯಾಯಾಧೀಶರು ಭಾಗಿಯಾಗಿ ಸೈಕಲ್ ಜಾಥಾಗೆ ಹಾಗೂ ಮ್ಯಾರಥಾನ್ಗೆ ಚಾಲನೆ ನೀಡಿದರು.
ನೀಡಿ ಬರಮಾಡ್ಕೋಬೇಕಂತ ಕೇಳ್ಕೊಂತೀನಿ. ಶ್ರೀ ಚನ್ನಬಸಪ್ಪ ಯಂಕಂಚಿ, ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಹೆಸ್ಕಾಂ.
ವಿದ್ಯಾಗಿರಿ ಇಂಜಿನಿಯರಿಂಗ್ ಕಾಲೇಜಿನಿಂದ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಕಚೇರಿವರೆಗೆ ಮ್ಯಾರಥಾನ್ ನಡೆಸಲಾಯಿತು. ಬಿಟಿ ಡೇ ಹಾಗೂ ಜಿಲ್ಲಾಡಳಿತ ವತಿಯಿಂದ ಆಯೋಜನೆ ಮಾಡಿರುವಂತಹ ಜಾಥಾ ಹಿನ್ನೆಲೆ ವಿವಿಧ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗಿಯಾಗಿ ಸುಮಾರು ಮೂರು ಕಿಲೋಮೀಟರ್ದಷ್ಟು ಮ್ಯಾರಥಾನ್ದಲ್ಲಿ ಭಾಗಿಯಾಗಿ ಓಡಿದರು. ನಂತರ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಭಾವಚಿತ್ರಕ್ಕೆ ಗಣ್ಯಮಾನ್ಯರು ಹಾಗೂ ಹಿರಿಯ ಅಧಿಕಾರಿಗಳು ಭಾಗವಹಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಪುಷ್ಪ ನಮನ ಸಲ್ಲಿಸಿದರು.
ಬನ್ನಿ ಬನ್ನಿ, ಇಂಚೂರು ವೈಟ್ ಸರ್ ಬಳಿ.
ನನ್ನ ಮತ ನನ್ನ ಹಕ್ಕು ಹೇಳ್ಬೇಕು. ನನ್ನ ಮತ, ನನ್ನ ಮತ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ನಮ್ಮ ಮತ. ಪ್ರತಿಯೊಬ್ಬರಿಗೆ ಒಂದು, ಪ್ರತಿಯೊಬ್ಬರಿಗೆ ಒಂದು ಮತ, ಪ್ರತಿಯೊಬ್ಬರಿಗೆ ಒಂದು ಮತ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ.
ಸ್ಟಾರ್ಟ್, ಸ್ಟಾರ್ಟಿಂಗ್ ಲೈನ್ ಇರು. ಸ್ಟಾರ್ಟಿಂಗ್ ಲೈನ್ ಸ್ಟಾರ್ಟ್ ಮಾಡ್ಬೇಕು ತುಂಬ. ಸರ್, ಅಲ್ಲೇ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ? ಇಲ್ಲೇ ಮಾಡ್ಬಿಡಿ ಸರ್, ಮಾಡ್ಬಿಡಿ.
ಹಾಂ ಸರ್, ಓಡಿ ಸರ್.
ಎಲ್ಲರೂ ವಿಶ್ವೇಶ್ವರವರ ಜನ್ಮದಿನ ಪ್ರಯುಕ್ತ ಈ ಒಂದು ಬಾಗಲಕೋಟೆದ ಗಣ್ಯ ವ್ಯಕ್ತಿಗಳಿಂದ ಹಾಜರಿದ್ದು ಎಲ್ಲಕ್ಕಾಗಿ ಎಲ್ಲರಲ್ಲಿ ವಿನಂತಿಸುತ್ತಾ, ದಯಮಾಡಿ ಎಲ್ಲರೂ ಚಪ್ಪಾಳೆ ತಟ್ಟೋ ಮೂಲಕ ಈ ಒಂದು ಕಾರ್ಯಕ್ರಮ ಭಾಗಿಯಾಗಿ.
ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ವತಿಯಿಂದ ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯದ ಸದಸ್ಯರ ಸರ್ವೆ ಕಾರ್ಯದ ಪೋಸ್ಟರ್ ಬಿಡುಗಡೆ ನೆರವೇರಿಸಲಾಯಿತು. ಬಾಗಲಕೋಟೆಯ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಜಿಲ್ಲಾ ಆಸ್ಪತ್ರೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಿಲನ ಸಂಸ್ಥೆಯ ನೇತೃತ್ವದಲ್ಲಿ ಪೋಸ್ಟರ್ ಬಿಡುಗಡೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮಾತನಾಡಿ, ಜಿಲ್ಲೆಯಲ್ಲಿ ಅಲ್ಪಲಿಂಗತ್ವ ಹೊಂದಿರುವವರ ಸಂಖ್ಯೆ ಸಾಕಷ್ಟು ಇದೆ. ಇಂಥವರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ತಮ್ಮ ಎಲ್ಲ ಮಾಹಿತಿ ನೀಡಬೇಕು. ಇದರಿಂದ ನಿಮಗೆ ಸಾಕಷ್ಟು ಅನುಕೂಲವಾಗಲಿದೆ. ನಿಮ್ಮ ಹೆಸರು ಗೌಪ್ಯವಾಗಿ ಇರಿಸಲಾಗುವುದು. ಸರ್ಕಾರದಿಂದ ಸೌಲಭ್ಯಗಳು ಪಡೆಯುವುದಕ್ಕೆ ಈ ಸರ್ವೆ ಅನುಕೂಲವಾಗಲಿದೆ ಎಂದು ಅವರು ತಿಳಿಸಿದರು.
ಆ, ಲಿಂಗತ್ವ ಅಲ್ಪಸಂಖ್ಯಾತರ ಸರ್ವೆಯನ್ನು ಒಂದು ತಾಲೂಕು ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಇರ್ತಾ ಇರುವಂಥ ಎ ಆರ್ ಟಿ ಸೆಂಟರ್ಗಳಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಸಂಸ್ಥೆಯಲ್ಲಿ ಅಂದರೆ ಆ ಸಮುದಾಯದವರೇ ನ ಒಳಗೊಂಡಂಥ ಸಂಸ್ಥೆಯರನ್ನ ಅವರನ್ನೇ ನಾವು ಏನು ಮಾಡಿದ್ದೀವಿ ಅಂದರೆ ಇಲ್ಲಿ ಸಮೀಕ್ಷೆದಾರರನ್ನಾಗಿ ಮಾಡಿದ್ದೀವಿ. ಯಾಕಂತಂದರೆ ಬೇರೆದವ್ರನ್ನ ನಾವು ತಗೊಂಡ್ವಿ ಅಂತಂದರೆ ಅವರು ಮುಕ್ತವಾಗಿ ತಮ್ಮ ಮನಸ್ಸಿನಲ್ಲಿ ಇರ್ತಾ ಇರುವಂಥ ವಿಷಯಗಳನ್ನು ಹೇಳ್ಕೊಳ್ಳೋಕೆ ಆಗದೇ ಇರೋದ್ರಿಂದ ಅವ್ರು ಆತಂದ್ರೆ ಅವ್ರ ಬಗ್ಗೆ ಗೊತ್ತಿರ್ತೈತಿ, ಅವರೇ ಆ ಸಮೀಕ್ಷೆಯನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ಆ ಸಮೀಕ್ಷೆದಾರನನ್ನು ಸಹಿತ ನಾವು ಸಂಸ್ಥೆಯವರನ್ನ ತಗೊಂಡಿದ್ದೀವಿ. ಈಗ ಆರು ತಾಲೂಕಿನೊಳಗೂ ನಾವು ಏನು ಮಾಡ್ತೀವಿ ಅಂದ್ರೆ ಸರ್ವೆಗಳನ್ನು ಹದಿನೈದನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಇಲ್ಲಿ ಬಾಗಲಕೋಟದಲ್ಲಿನೂ ತಾವು ನಾವು ಮೊದಲು ಬಂದು ಭೇಟಿಯಾಗಿ ಹೋಗಿದ್ದೆ. ಈಗ ಅದೇ ರೀತಿಯಾಗಿ ನಮ್ಗೆ ಒಂದು ರೂಮು ಸುವ್ಯವಸ್ಥಿತವಾದಂಥ ಒಂದು ರೂಮನ್ನು ಕೊಡ್ರಿ ಅಂತ ಹೇಳಿದ್ವಿ, ಕೊಟ್ಟಿದ್ದಾರೆ, ಅದಕ್ಕೇನು ಸಮಸ್ಯೆ ಏನಿಲ್ಲ. ಈಗ ನಮ್ಮ ಸಮೀಕ್ಷೆದಾರರು ಏನು ಮಾಡ್ತಾರಂತಂದ್ರೆ ಇಲ್ಲಿ ತಾಲೂಕಿನೊಳಗೆ ಬಂದು ಇಲ್ಲೇ ಒಂದು ಚೇರು ಟೇಬಲ್ಲು ಒಂದು ಅವನ್ನೆಲ್ಲ ತಗೊಂಡು ಇಲ್ಲಿ ಬಂದು ಟ್ಯಾಬ್ ಮೂಲಕ ನಾವು ಇಲ್ಲಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಅವರು ದಿನಕ್ಕೆ ತಕ್ಕಂತೆ ಒಂದು ಎಂಟು ಹತ್ತು ಜನರು ಬಂದು ತಮ್ಮ ಸಮೀಕ್ಷೆಯನ್ನು, ತಮ್ಮ ವಿವರವಾದಂಥ ಮಾಹಿತಿಯನ್ನು ಈ ಒಂದು ಟ್ಯಾಬ್ ಮೂಲಕ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದಕ್ಕಾಗಿ ನಾವು ಜಿಲ್ಲಾ ಆಸ್ಪತ್ರೆಯವರಿಗೆ ನಾವು ಕೇಳ್ಕೊಳ್ಳೋದೇನೆಂದರೆ ಒಂದು ನಲವತ್ತೈದು ದಿವಸಗಳ ಕಾಲ ಈ ಒಂದು ಸಮೀಕ್ಷೆ ಸಂಪೂರ್ಣ ನಲವತ್ತೈದು ದಿವಸಗಳ ಕಾಲ ಸಂಪೂರ್ಣವಾಗಿ ಸಮೀಕ್ಷೆ ಮುಗಿಯೋ ತನಕ ನಮ್ಮ ಒಂದು ಇಲಾಖೆಯ ಸಿಬ್ಬಂದಿ ಪರವಾಗಿ ಮತ್ತು ನಾವು ಸಂಸ್ಥೆಯವರ ಪರವಾಗಿ ನಮಗೆ ಸಹಕಾರವನ್ನು ಕೊಡ್ರಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೋರ್ತಾ ಇದ್ದೇನೆ ನಾನು.
ಬಾಗಲಕೋಟೆ ನಗರದಲ್ಲಿರುವಂಥ ಬೀಳೂರು ಗುರುಬಸವ ಪತ್ತಿನ ಸಹಕಾರಿ ಸಂಘಕ್ಕೆ ಪ್ರಸಕ್ತ ಸಾಲಿನಲ್ಲಿ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿಗಳು ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಂಘವು ಆರಂಭದಿಂದಲೂ ಸಂಘದ ಸದಸ್ಯರಿಗೆ ಶೇಕಡ ಹದಿನೈದರಷ್ಟು ಲಾಭಾಂಶ ನೀಡುತ್ತಿದೆ. ಸದ್ಯ ದುಡಿಯುವ ಬಂಡವಾಳ ಮೂರ್ನೂರ ಇಪ್ಪತ್ತೊಂದು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿಗಳು ಇದೆ ಎಂದು ಅವರು ಹೇಳಿದರು. ಬಾಗಲಕೋಟೆ ನಗರ ಹಾಗೂ ಗ್ರಾಮೀಣ ಭಾಗದ ಜನರಿಗೆ ತನ್ನ ಕಾರ್ಯವ್ಯಾಪ್ತಿಯಲ್ಲಿರುವಂಥ ಎಲ್ಲ ಸದಸ್ಯರಿಗೆ ವಿವಿಧ ತೆರನಾದಂಥ ಸಾಲಗಳು ನೀಡುತ್ತಿದೆ.
ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಅಕ್ಟೋಬರ್ ಕಿರಿಕಿರಿ ಕಾರ್ಯಕ್ರಮ ಆಗ್ತದೆ. ಗಾಂಧಿ ಜಯಂತಿ
ಆಸ್ತಿ ಭದ್ರತೆ ಸಾಲ, ಸಂಬಳ ಭದ್ರತೆ ಸಾಲ, ಜಾಮೀನು ಸಾಲ, ವಾಹನದ ಸಾಲ, ಮನೆ ಕಟ್ಟುವ ಸಾಲ, ಹೀಗೆ ವಿವಿಧ ರೀತಿಯಿಂದ ಸಾಲಗಳನ್ನು ನೀಡಿ ಸಮಯಕ್ಕೆ ಸಾಲವನ್ನು ಮರುಪಾವತಿಸುತ್ತಿದ್ದಾರೆ ಎಂದು ಹೇಳಿದರು.
ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಮುಖಾಂತರ ಹದಿನೇಳು ಪ್ರಾರಂಭ ಆಗಿ ಅಕ್ಟೋಬರ್ ಎರಡಕ್ಕೆ ಎಲ್ಲ ಕಾರ್ಯಕ್ರಮಗಳು, ಸೇವಾ ಕಾರ್ಯಕ್ರಮಗಳು ಇರ್ತವು. ವಿವಿಧ ಕಾರ್ಯಕ್ರಮ, ಪಕ್ಷದ ಸ್ವಚ್ಛತಾ ಅಭಿಯಾನ, ರಕ್ತದಾನ ಶಿಬಿರ, ಬೇರೆ ಬೇರೆ ಎಲ್ಲವೂ ಕೂಡ ನಮ್ಮ ಕಾರ್ಯಕ್ರಮ.
ಇದೇ ಸಂದರ್ಭದಲ್ಲಿ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಕೆಲಸ ಕಾರ್ಯಗಳ ಬಗ್ಗೆ ಆರೋಪ ಮಾಡಿದರು. ಏನಂತ ಹೇಳಿದ್ದಾರೆ ನೋಡಿ.
ಎರಡು ಸ ಎರಡು ನಾಲ್ಕು ಎರಡು ಸಾವಿರ ಒಂದರಂದು ಈ ಸಂಸ್ಥೆ ಪ್ರಾರಂಭ ಆಯಿತು. ಮೂವತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸುಮಾರು ಇಪ್ಪತ್ತೈದು ವರ್ಷಗಳವರೆಗೆ ಒಂದು ಸಂಘದ ಕಾರ್ಯವ್ಯಾಪ್ತಿ ಪ್ರಗತಿಯನ್ನ ನಿಮಗೆ ಹೇಳಲಿಕ್ಕೆ ನನಗೆ ಸಂತೋಷ ಆಗತ್ತೆ. ಪ್ರಾರಂಭದಲ್ಲಿ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಗೆ ಸೀಮಿತವಾಗಿ ಕ್ರಮೇಣ ಪ್ರಗತಿ ಸಾಧಿಸುತ್ತಾ ಇವತ್ತು ರಾಜ್ಯ ವ್ಯಾಪ್ತಿಯನ್ನು ಹೊಂದಿದೆ. ಮೂವತ್ತೊಂದು ಮೂರು ಒಂದು ಸಾವಿರ ಸದಸ್ಯರೊಂದಿಗೆ ಪ್ರಾರಂಭವಾಗಿ ಏಳು ಸಾವಿರದ ಒಂದು ನೂರ ಎಪ್ಪತ್ತೇಳು ಸದಸ್ಯರು ಮಾರ್ಚ್ ಮೂವತ್ತೊಂದರವರೆಗೆ ಸದಸ್ಯರಾಗಿದ್ದಾರೆ. ಷೇರು ಬಂಡವಾಳ ಇಪ್ಪತ್ತು ಲಕ್ಷದಿಂದ ಮೂರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಐವತ್ತೇಳು ಸಾವಿರ ಐ ಐನೂರ ಐವತ್ತಾಗಿದೆ. ನಿಧಿಗಳು ಮೂವತ್ತೊಂದು ಮೂರು ಎರಡು ಸಾವಿರ ಎರಡಕ್ಕೆ ಒಂದು ಲಕ್ಷ ಅರವತ್ತೈದು ಸಾವಿರ ಇದ್ದದ್ದು ಈಗ ಮೂವತ್ತೊಂದು ಮೂರಕ್ಕೆ ಇಪ್ಪತ್ಮೂರು ಕೋಟಿ ತೊಂಬತ್ಮೂರು ಲಕ್ಷ ಎಪ್ಪತ್ತಾರು ಸಾವಿರದ ಹದಿನೇಳು ನಲವತ್ತೊಂಬತ್ತರಷ್ಟಿದೆ. ಠೇವುಗಳು ಸಂಘದ ಪ್ರಾರಂಭದಲ್ಲಿ ಮೂವತ್ತೊಂದು ಮೂರು ಎರಡು ಸಾವಿರ ಎರಡರಲ್ಲಿ ಕೇವಲ ಒಂಬೈನೂರ ಎಪ್ಪತ್ತೇಳು ಪಾಯಿಂಟ್ ಎಪ್ಪತ್ತೇಳು ಲಕ್ಷದಷ್ಟು ಠೇವಣಿ ಇದ್ದದ್ದು ಈಗ ಗ್ರಾಮೀಣ ನಗರ ಎಲ್ಲ ಸೇರಿ ಎರಡ್ನೂರ ಎಂಬತ್ತೆಂಟು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ಎಂಟುನೂರ ಎಂಬತ್ತಾರು ತೊಂಬತ್ತೊಂದು ಠೇವಣಿ ಸಂಗ್ರಹ ಆಗಿದೆ. ನೂರ ಇಪ್ಪತ್ತು ವರ್ಷದಿಂದ ಶಿವಯೋಗ ಮಂದಿರ ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ ಸ್ಥಾಪನೆ ಆಗೈತಿ. ಅಖಿಲ ಭಾರತ ವೀರಶೈವ ಮಹಾಸಭೆ ಅದು ನೂರ ವರ್ಷ ಹೆಚ್ಚಾತು. ಬಳ್ಳಾರಿ ವೀರಶೈವ ವಿದ್ಯಾವರ್ಧಕ ಸಂಘ ಅದು ನೂರಾರು ವರ್ಷಕ್ಕಿಂತ ಹೆಚ್ಚಾತು. ಇದು ಮೊದಲು ಬಸವೇಶ್ವರ ವೀರಶೈವ ಇತ್ತು, ನಡಬರ್ಕ್ ಅದೇನೋ ಗ್ರ್ಯಾಂಟ್ ಸಲುವಾಗಿ ಬಿಟ್ಟಿದ್ರು, ಮತ್ತ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಈ ಪದ ಸಾವಿರಾರು ವರ್ಷದಿಂದ ಐತಿ. ಏನು ಅವ್ರ ಮಠದೊಳಗನ ವೀರಶೈವ ಅಧ್ಯಯನ ಸಂಸ್ಥೆ ಇತ್ತು, ವೀರಶೈವ ಪ್ರಗತಿಶೀಲ ಸಂಘ ಇತ್ತು ಗದಗಿನವ್ರ ಮಠದಾಗ. ಆ ಬುಕ್ಕದ ಕೊಡ್ಲೆ ನಿಮ್ಗ? ವೀರಶೈವ ಪ್ರಗತಿಶೀಲ ಸಂಘ, ವೀರಶೈವ ಪುಣ್ಯ ಪುರುಷರ ಸಾಹಿತ್ಯ ರತ್ನಮಾಲೆ ಇತ್ತು ಅವ್ರ ಮಠದಾಗ ಇದ್ದು ಇವು. ಹೇಳ್ತಾರ ಅವ್ರು. ಹಂಗಾದ ಯಾವಾಗ ಹೊತ್ತು ಬಂದಂಗ ಒಂದೊಂದು ಹೇಳೋ ಹೇಳೋರಿಗೆ ಉತ್ತರ ಕೊಡಕ್ ಆಗೋದಿಲ್ಲ. ಏನ್ ನಮ್ಮ ಪರಂಪರೆ ಇರ್ತತಿ, ಒಂದೇನು ವ್ಯವಸ್ಥೆ ಅದ ಹಿಂದಿಂದು, ಆ ವ್ಯವಸ್ಥೆ ಪ್ರಕಾರ ಹೋಗುದ ಕೆಲಸ. ಏನು ಹಿಂದೂಸ್ತಾನದಲ್ಲಿ ಇರೋ ನಾವು ಹಿಂದೂಗಳಲ್ಲ ಅಂದ್ರೆ ಹೆಂಗ ಅಲ್ವಾ? ದೇಶ ವ್ಯಾಪ್ತಿಯಲ್ಲಿ ನಾವು ಹಿಂದೂಗಳ, ಧರ್ಮ ವ್ಯಾಪ್ತಿಯಲ್ಲಿ ನಾವು ವೀರಶೈವ ಲಿಂಗಾಯತರು. ಏನ್ ರಿಸರ್ವೇಶನ್ಕ ಅದಕ್ಕೆ ಉಪಜಾತಿ ಬರ್ಸ್ತಾರ, ಯಾರಿಗೆ ಅದರ ಅವಶ್ಯಕತೆ ಐತಿ ಬರ್ಸ್ಲಿ, ನಮ್ದೇನ್ ತಕರಾರಿಲ್ಲ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗುವ ಜನಗಣತಿಯಲ್ಲಿ ಮರಾಠ ಸಮಾಜದ ಬಾಂಧವರು ಸಕ್ರಿಯವಾಗಿ ಭಾಗವಹಿಸಬೇಕೆಂದು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತಿನ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಶೇಖರ್ ಮಾನೆ ಮನವಿ ಮಾಡಿಕೊಂಡಿದ್ದಾರೆ. ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಮರಾಠ ಸಮಾಜದ ಬಾಂಧವರು ತಮ್ಮ ಹೆಸರು, ಧರ್ಮ, ಜಾತಿ, ಉಪಜಾತಿ ನೋಂದಾಯಿಸಬೇಕು ಕೊಳ್ಳಬೇಕೆಂದು ಅವರು ವಿನಂತಿಸಿದ್ದಾರೆ. ಧರ್ಮದ ಹೆಸರಿನಲ್ಲಿ ಹಿಂದೂ, ಜಾತಿ ಕಾಲಂದಲ್ಲಿ ಮರಾಠ, ಉಪಜಾತಿ ಕಾಲಂದಲ್ಲಿ ಕುಣಬಿ ಎಂದು ನಮೂದಿಸಬೇಕೆಂದು ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀಕಾಂತ್ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಧೀರ್ ಜಾಧವ್, ಜಿಲ್ಲಾ ಖಜಾಂಚಿ ಮಾರುತಿ ಶಟವಾಜಿ, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷೆ ಶ್ರೀಮತಿ ಉಮಾ ಮಾನೆ, ಉಪಾಧ್ಯಕ್ಷೆ ಶ್ರೀಮತಿ ಕಲ್ಪನಾ ಸಾವಂತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆ, ನಾವು ಜಾತಿ ಜನಗಣತಿಯಲ್ಲಿ ಬರೆಸುವಾಗ ಧರ್ಮ ಅನ್ನುವ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕು. ಇದು ಮೊದಲನೆಯದ್ದು. ಎರಡನೆಯದ್ದು ಜಾತಿ ಅಂತ ಏನು ಬರುತ್ತೆ ಆ ಕಾಲಂನಲ್ಲಿ ಮರಾಠ, ಇಂಗ್ಲಿಷ್ನಲ್ಲಿ ಬರೆದರೆ M A R A T H A, M A R A T H A, T H I ಅಂತ ಬರೆದ್ರೆ ಮರಾಠಿ ಆಗುತ್ತೆ. ಮರಾಠಿ ಅಂದ್ರೆ ಮರಾಠಿ ಮಾತನಾಡುವವರೆಲ್ಲರೂ ಅಂದಂಗ ಆಗ್ತದೆ. ಅದಕ್ಕೆ ಸ್ಪಷ್ಟತೆಯಿಂದ ನಾವು ನಮ್ಮ ಜನರಿಗೆ ಏನು ಹೇಳ್ತಾ ಇದೀವಿ ಅಂದ್ರೆ ಮರಾಠ ಅಂತಾನೆ ಬರೆಸ್ಬೇಕು, M A R A T H A. ಆಮೇಲೆ ಉಪಜಾತಿ ಬಂದಾಗ ಕುಣಬಿ. ಈ ಶಬ್ದ ಏನು ಹೇಳ್ತದೆ ಅಂದ್ರೆ ನಾವು ಅಗ್ರಿಕಲ್ಚರಿಸ್ಟ್ಗಳು, ಯಾರು ರೈತಾಪಿ ಜನರು ಅವರಿಗೆ ಕುಣಬಿ ಅಂತ ಕರೀತಾರೆ. ಸೊ ನಮ್ಮ ಮೂಲ ಕಸಬು ಆ ರೈತಾಪಿ ರೈತ ವರ್ಗದ ಅಗ್ರಿಕಲ್ಚರಲ್ ಕಸಬಿಲಿಂದ ಬಂದಂತಹ ಈ ಸಮುದಾಯ. ಅದಕ್ಕೆ ಉಪಜಾತಿ ಬರೆಸುವಾಗ Kunabi, K U N A B I ಅಂತ ಬರೆಸಬೇಕು. ಈ ಮೂರು ಇದನ್ನ ಕಾಲಮ್ ನಂಬರ್ ಹದಿನಾರು, ಹದಿನೇಳು, ಇಪ್ಪತ್ತೊಂದು ಅಂತ ನಾವು ಈಗ ಹೇಳ್ತಾ ಇದ್ದೀವಿ. ಬಟ್ ಆ ನಂಬರ್ ಚೇಂಜ್ ಆಗ್ಬೋದು, ಯಾಕಂದ್ರೆ ಸರ್ಕಾರ ಕೊನೆಗೆ ಒಂದು ಪಟ್ಟಿ ಏನು ರಿಲೀಸ್ ಮಾಡ್ತೈತೆ, ನಂಬರ್ ಚೇಂಜ್ ಆಗ್ಬೋದು. ನಂಬರ್ ಬಗ್ಗೆ ಗೊಂದಲೆಯನ್ನು ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಧರ್ಮ ಹಿಂದೂ, ಜಾತಿ ಮರಾಠ, ಉಪಜಾತಿ ಕುಣಬಿ. ಇಷ್ಟು ನಮ್ಮ ಮರಾಠ ಜನಾಂಗದವರು ಕರ್ನಾಟಕದಾದ್ಯಂತ ಬರೆಸಬೇಕು ಅನ್ನುವ ಒಂದು ನಿರ್ಣಯ ಆಗಿದೆ. ಅದನ್ನ ಇಡೀ ರಾಜ್ಯದ ಮರಾಠ ಜನರು ಪಾಲಿಸಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ತಮ್ಮ ಮುಖಾಂತರ ಇದನ್ನ ಪ್ರಚಾರ ಮಾಡಲಿಕ್ಕೆ ನಾವೆಲ್ಲರೂ ತಮ್ಮ ಮುಂದೆ ಬಂದಿದ್ದೇವೆ.
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನ್ನಟ್ಟಿ ತಾಲೂಕಿನ ಆಸಂಗಿ ಗ್ರಾಮದಲ್ಲಿ ಮಂಗದ ಹಾವಳಿಯಿಂದಾಗಿ ಸ್ಥಳೀಯರು ಬೇಸತ್ತು ಹೋಗಿದ್ದರು. ಪ್ರತಿನಿತ್ಯ ಜನರಿಗೆ ಮಂಗವೊಂದು ತೊಂದರೆ ಕೊಡುತ್ತಿತ್ತು. ಸುಮಾರು ಹದಿನೈದು ದಿನಗಳಿಂದ ಮಂಗವೊಂದು ಗ್ರಾಮದ ಜನರಿಗೆ ನಾನಾ ರೀತಿಯಿಂದ ತೊಂದರೆ ಕೊಟ್ಟಿದ್ದಕ್ಕೆ ಮೂವತ್ತಕ್ಕೂ ಅಧಿಕ ಜನರು ಗಾಯಗೊಂಡಿದ್ದರು. ಇತ್ತೀಚೆಗೆ ಅಷ್ಟೇ ಒಬ್ಬ ವ್ಯಕ್ತಿಗೆ ಕೈ ಕಚ್ಚಿದ ಮಂಗದಿಂದ ಸಾಕಷ್ಟು ತೊಂದರೆ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿಜಾಪುರ ಆಸ್ಪತ್ರೆಗೆ ದಾಖಲಿಸಿ ವ್ಯಕ್ತಿಗೆ ಚಿಕಿತ್ಸೆ ನೀಡಲಾಗಿತ್ತು.
ಈ ಘಟನೆಯಿಂದಾಗಿ ಸ್ಥಳೀಯರು ಭಯಭೀತಗೊಂಡಿದ್ದರು. ಮಂಗವನ್ನು ಹಿಡಿಯಲು ಅಧಿಕಾರಿಗಳು ಕಾರ್ಯಾಚರಣೆ ಪ್ರಾರಂಭ ಮಾಡಿದರು. ಮಂಗದ ಬಲೆಗೆ ಹಾಕಲು ಸಾಕಷ್ಟು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಾಚರಣೆ ನಡೆಸಿದರು. ಕೊನೆಗೂ ಕಾರ್ಯಾಚರಣೆ ಯಶಸ್ವಿಗೊಂಡು ಮಂಗವು ಬಲೆಗೆ ಬಿದ್ದದ್ದು. ಈ ತಕ್ಷಣ ಗ್ರಾಮದ ಜನರು ಹರ್ಷೋದ್ಗಾರ ವ್ಯಕ್ತಪಡಿಸಿದರು. ಆಸಂಗಿ ಗ್ರಾಮದ ಜನರು ಹಾಗೂ ಗ್ರಾಮ ಪಂಚಾಯತ್ನ ಪಿಡಿಒ ಸೇರಿದಂತೆ ಇತರರು ಸೇರಿಕೊಂಡು ಉಪಾಯದಿಂದ ಮಂಗವನ್ನು ಹಿಡಿದು ಯಶಸ್ವಿಗೊಳಿಸಿದರು. ನಂತರ ಹಿಡಿದ ಮಂಗವನ್ನು ಬಲೆಯ ಮೂಲಕ ಅರಣ್ಯ ಅಧಿಕಾರಿಗಳಿಗೆ ನೀಡಿದರು. ಕಳೆದ ಹಲವು ದಿನಗಳಿಂದ ಈ ಮಂಗದಿಂದ ತೊಂದರೆಗೆ ಒಳಪಟ್ಟಂತ ಜನತೆ ಭಯಭೀತರಾಗಿದ್ದರು. ಈಗ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.
ಅದು ಒಂದನೇ ತಾರೀಕಿನ ಹಿಡಿದ ಇಲ್ಲಿವರೆಗೆ ಒಂದು ನಲವತ್ತು ಜನ, ಸುಮಾರು ಒಂದು ನಲವತ್ತು ಜನಗಳನ್ನ ಕಚ್ಚಲಾಯಿತು. ಮತ್ತು ಎರಡು ಮೂರು ದಿನಗಳ ಹಿಂದೆ ಅದನ್ನು ನಾವು ಹಿಡಿಯಲು ಪ್ರಯತ್ನ ಮಾಡಿದ್ರು ಸಿಕ್ಕಿದ್ದಿಲ್ಲ. ಇನ್ನು ಇವತ್ತು ಮುಂಜಾನೆ, ಯಾಕಂದ್ರೆ ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಬಹಳ ಜನರಿಗೆ ಒಂದು ಸುಮಾರು ಐದಾರು ಜನರಿಗೆ ಕಚ್ಚಿ ಹೆಚ್ಚಿಗೆ ಜನರಿಗೆ ತೊಂದರೆ ಮಾಡೋದ್ರಿಂದ ಅದನ್ನು ಜಮಖಂಡಿ ಜಮಖಂಡಿಯ ಚೌಡನಗರದ ಎಲ್ಲ ಒಂದು ಮಂಗ ಹಿಡಿಯುವ ತಂಡದೊಂದಿಗೆ ಹಾಗೂ ಅರಣ್ಯ ಅಧಿಕಾರಿಗಳ ಒಂದು ತಂಡದೊಂದಿಗೆ ಗ್ರಾಮ ಪಂಚಾಯತಿ ಎಲ್ಲ ಒಂದು ಸಿಬ್ಬಂದಿ ವರ್ಗದವರಿಗೆ ಅದು ಆಸಂಗಿ ಗ್ರಾಮದ ಒಂದು ಎಲ್ಲ ಯುವ ಮಿತ್ರರಲ್ಲಿ ಮಿತ್ರರು ಕೂಡಿಕೊಂಡು ಮಂಗವನ್ನು ಹಿಡಿಯುವಲ್ಲಿ ಯಶಸ್ವಿಗೊಳಿಸಲಾಯಿತು. ಅದನ್ನು ಮಂಗನು ಅಧಿಕಾರಿಗಳ ತ ಏನು ಅರಣ್ಯ ಅರಣ್ಯ ಅಧಿಕಾರಿಗಳ ಒಂದು ತಂಡದಲ್ಲಿ ಅವರು ಸಮ್ಮುಖದಲ್ಲಿ ಜಮಖಂಡಿ ಅರಣ್ಯ ವಲಯಕ್ಕೆ ಸಾಗಿಸಲು ಸಾಗಿಸುತ್ತಿದ್ದಾರೆ. ಮತ್ತು ಇದಕ್ಕೆ ಸಹಕರಿಸಿದ ಎಲ್ಲ ಯಾವತ್ತೂ ಆಸಂಗಿ ಗ್ರಾಮದ ಎಲ್ಲ ಯುವ ಮಿತ್ರರು ಹಾಗೂ ಪತ್ರಿಕಾ ಮಿತ್ರರು ಹಾಗೂ ಎಲ್ಲ ಎಲ್ಲ ಕಮಿಟಿಯ ಸದಸ್ಯರು ಎಲ್ಲರಿಗೂ ಸಿಬ್ಬಂದಿ ವರ್ಗಕ್ಕೂ ಎಲ್ಲ ವಂದಿಸಿ ಈ ಕ ಇವತ್ತಿನ ಯಶಸ್ವಿಗೊಳಿಸಿ ಎಲ್ಲರಿಗೂ ಧನ್ಯವಾದಗಳು.